ವೀಕ್ಷಕರಿಗೆ ನಮಸ್ಕಾರ. ತಾಳಮದ್ದ ಒಂದು ಯಕ್ಷಗಾನ ಪ್ರದರ್ಶನ ತಾಳಮದ್ದಳೆಯಲ್ಲಿ ಕೆಲವೊಮ್ಮೆ ಏನಾಗ್ತದೆ ಅಂತೇಳಿದರೆ, ಕೆಲವು ಕಲಾವಿದರು ನಮಗೆ ಹೋಗಲಿಕ್ಕೆ ಅವಸರ ಆಗ್ತದೆ, ತಡವಾಗ್ತದೆ ಎಂಬ ಎಂದಲ್ಲಿ ಎಂಬ ಒಂದು ಕಾರಣಕ್ಕಾಗಿ ಅವಸರ ಅವಸರವಾಗಿ ಕಥೆಯನ್ನು ಓಡಿಸಲಿಕ್ಕೆ ನೋಡ್ತಾರೆ. ಆವಾಗ ಅಲ್ಲಿ ಮೂಲ ಕಥೆಗೆ ವ್ಯತಿರಿಕ್ತವಾಗುವಂಥ ಕೆಲವು ಆಭಾಸಗಳಾಗ್ತವೆ. ಅಂತಹ ಒಂದು ಪ್ರಕರಣವನ್ನು ನಿಮ್ಮ ಮುಂದೆ ಹೇಳಲು ಇಚ್ಛಿಸ್ತಾ ಇದ್ದೇನೆ. ಇದು ಸಾಧಾರಣ ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ ಪುರಭವನದಲ್ಲಿ ನಡೆದಂಥ ಒಂದು ಘಟನೆ. ಪುರಭವನದಲ್ಲಿ ಗದಾಯುದ್ಧ ಎಂಬಂಥ ಒಂದು ಯಕ್ಷಗಾನ ಪ್ರದರ್ಶನ ಇತ್ತು, ತಾಳಮದ್ದಳೆ ಅಲ್ಲ, ಯಕ್ಷಗಾನ ಪ್ರದರ್ಶನ. ಅದರಲ್ಲಿ ಕೌರವನ ಪಾತ್ರದಲ್ಲಿ ಡಾಕ್ಟರ್ ಶೇಣಿ ಗೋಪಾಲಕೃಷ್ಣ ಭಟ್ರಿದ್ದರು. ಹಾಗೆಯೇ ಅಲ್ಲಿ ಯುದ್ಧವಾಗಿ ಕೊನೆಗೆ ಗದಾಯುದ್ಧ ಆಗ್ತದೆ. ಅಷ್ಟಾಗುವಾಗ ಬಲರಾಮ ತೀರ್ಥಯಾತ್ರೆಗೆ ಹೋದವ ಬಲರಾಮ ಬರ್ತಾನೆ. ಅಷ್ಟಾಗುವಾಗ ಸೋಲುವ ಅಂಚಿನಲ್ಲಿದ್ದಂತಹ ಕೌರವನಿಗೆ ಒಂದು ಪುನಃ ಜೀವ ಬಂದಾಗೆ ಆಗ್ತದೆ. ಅಲ್ಲಿ ಬಲರಾಮ ಬಂದು ಈಗ ಪುನೊಮ್ಮೆ ಇಬ್ಬರು ಗದಾಯುದ್ಧ ಮಾಡಬೇಕು, ನಿರ್ಣಾಯಕನ ಪಾತ್ರದಲ್ಲಿ ನಾನಿರ್ತೇನೆ ಅಂತೇಳಿ ಅವರನ್ನು ಒಪ್ಪಿಸಿ ಇವರು ಇವರ ಅಧ್ಯಕ್ಷತೆಯಲ್ಲಿ ಒಂದು ಅಲ್ಲಿ ಗದಾಯುದ್ಧ ಆಗುವಂಥದ್ದು. ಅಲ್ಲಿ ಗದಾಯುದ್ಧ ಆಗುವಾಗ ಅಲ್ಲಿ ಒಂದು ಅದರ ನಿಯಮವಿತ್ತು, ಸೊಂಟದಿಂದ ಕೆಳಗೆ ಎದೆಯ ಮೇಲೆ ಹೊಡೆಯಬಾರ್ದು ಅಂತೇಳಿ. ಅದರಲ್ಲಿ ಒಮ್ಮೆ ಕೌರವ ಹೊಡೆಯಬಾರದ ಸ್ಥಳ ಜಾಗಕ್ಕೆ ಹೊಡೆದಾಗ ಭೀಮ ಮೂರ್ಛಿತನಾಗ್ತಾನೆ. ಕೊನೆಗೆ ಕೃಷ್ಣ ಕೈ ನೇವರಿಸಿಕೊಂಡು ಅವನನ್ನು ಎಬ್ಬಿಸ್ತಾನೆ. ನಂತರ ಎರಡನೇ ಸಲ ಇವನು ಅವನ ತೊಡೆಗೆ ಮುರಿತಾನೆ, ತೊಡೆಗೆ ಗದೆಯಿಂದ ಬಡಿತಾನೆ. ಅಲ್ಲಿ ಅಷ್ಟಾಗುವಾಗ ಅಲ್ಲಿ ಇವನು ತೊಡೆ ಮುರಿದುಕೊಂಡು ಬೀಳ್ತಾನೆ ಕೌರವ. ಅಲ್ಲಿ ಯಾಕೆ ನಿಜವಾಗಿ ಅಂದರೆ ಕೌರವ ಸಾಯುವುದಿಲ್ಲ. ಅಲ್ಲಿ ಕೌರವ ಸಾಯುವುದು ಯಾವಾಗ? ಅಶ್ವತ್ಥಾಮ ಬಂದು ಉಪಪಾಂಡವರನ್ನು ಪಾಂಡವರಂತ ಭ್ರಮಿಸಿ ಅವರ ವೃಂದವನ್ನು ತಂದು ಕೌರವನಿಗೆ ತೋರಿಸುವಾಗ ಕೌರವ ಅಲ್ಲಿ ಸಾಯುವುದು, ಅದನ್ನು ನೋಡಿಕೊಂಡು ಪಶ್ಚಾತ್ತಾಪದಿಂದ ವೇದನೆಯಿಂದ ಸಾಯುವಂಥದ್ದು. ಅದರಲ್ಲಿ ಬಲರಾಮ ಪಾತ್ರಧಾರಿಗೆ ಬಹುಶಃ ಪ್ರಸಂಗದ ನಡೆ ಗೊತ್ತಿರಲಿಲ್ಲವೋ, ಅಥವಾ ಇದು ಅಷ್ಟಿಷ್ಟಾಗುವ ಬೆಳಿಗ್ಗೆ ಆಗಿದೆ, ಇದು ಕೊನೆಯ ಪ್ರಸಂಗ, ಬೆಳಿಗ್ಗೆ ಆರು ಗಂಟೆ ಅಷ್ಟು ಹೊತ್ತಾಗಿದೆ, ಅಥವಾ ಅಥವಾ ನನಗೆ ವೇಷ ತೆಗೆದು ಮನೆಗೆ ಹೋಗಬೇಕೆಂಬ ಧಾವಂತವೋ, ಒಟ್ಟಿನಲ್ಲಿ ಅವನು ಅಲ್ಲಿ ಹೇಳಿಬಿಟ್ಟ, ಆ ಏನು ಮಾಡುವುದು, ನನ್ನ ಶಿಷ್ಯನಾದಂಥ ಕೌರವ ಈಗ ಸತ್ತ, ನಿಧನ ಹೊಂದಿದ, ಏನು ಮಾಡಲಿಕ್ಕಾಗುವುದಿಲ್ಲ, ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರಿಗೆ ಜಯವಾಯಿತು ಅಂತೇಳಿ ಘೋಷಿಸಿ ಬಿಟ್ಟ. ಅಷ್ಟಾಗ ಅಲ್ಲಿ ಕೌರವನಾಗಿದ್ದದ್ದು ಶೇಣಿಯವರು. ಅವರೆಲ್ಲ ಕಥೆಯನ್ನು ಎಲ್ಲ ಪರಿಪೂರ್ಣ ಬಲ್ಲವರು. ಅವರು ಕೂಡಲಲ್ಲಿ ಬಿದ್ದವರು ಎದ್ದು ಎದ್ದು ನಿಂತು, ಅಯ್ಯ ಅದು ಗುರುಗಳೇ, ನಾನು ಸಾಯಲಿಲ್ಲ, ನಾನು ಇನ್ನೂ ಜೀವಂತ ಇದ್ದೇನೆ ಇದ್ದೇನೆ ತೊಡೆ ಮುರಿದು ಮಾತ್ರ ಬಿದ್ದದ್ದು ಅಂತ ಹೇಳಿದರು. ಇಡೀ ಸಭೆಯಲ್ಲಿ ಒಂದು ನಗುವಿನ ಅಲೆ ಅಂತೇಳಿದರೆ ಅಲ್ಲಿ ಅಲ್ಲಿ ಕೌರವ ಸ ಸತ್ತಿರುವುದಿಲ್ಲ, ಇವರು ಸತ್ತಿದ್ದಾರೆ ಅಂತೇಳಿ ಇವರು ಹೇಳಿ ಇವರಿಗೆ ಬಹುಶಃ ತಡವಾಯ್ತು ಅಂತೇಳಿ ಒಂದಲ್ಲಿ ಅಬದ್ಧವನ್ನು ಮಾಡಿದರು. ಅದನ್ನು ಶೇಣಿಯವರು ಕೊನೆಗೆ ಸರಿಪಡಿಸುವಾಗ ಕೊನೆಗೆ ಹೋಗುವ ಕಾಲದಲ್ಲಿ ಒಂದು ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ಒಂದು ಹಾಸ್ಯ ಸೃಷ್ಟಿಯಾಗಿದ್ದು ಶೇಣಿಯವರಿಂದ. ಹಾಗೆಯೇ ಕೆಲವೊಮ್ಮೆ ಒಂದು ಕೆಲವೊಂದೆಲ್ಲ ಘಟನೆಗಳಾಗ್ತದೆ. ಅಂದರೆ ತಾಳಮದ್ದಳೆಯಲ್ಲಿ ಕೆಲವು ಇಂತಹ ಅಬದ್ಧಗಳು ಆಗುವುದುಂಟು. ಒಮ್ಮೆ ಒಂದು ಇಂತಹ ಒಂದು ಅಬದ್ಧವಾದಂಥ ಒಂದು ಘಟನೆಯನ್ನು ನಾನು ಹೇಳ್ತಾ ಇದ್ದೇನೆ. ಒಮ್ಮೆ ತುಳುನಾಡು ಬಲಿಯಂದ್ರ ಎಂಬಂಥ ಒಂದು ತುಳು ತಾಳಮದ್ದಳೆ, ತುಳು ತಾಳಮದ್ದಳೆ ಜರು ಜರುಗ್ತದೆ. ಅದರಲ್ಲಿ ತುಳುನಾಡ ಬಲಿಯಂದ್ರ ಸೂಡ ಹರೀಶ್ ಶೆಟ್ಟಿ ಎಂಬ ಎಂಬರು ಬರೆದಂಥ ಪ್ರಸಂಗ. ಇದರಲ್ಲಿ ಅವರು ಬಲ್ ಬಲಿಯನ್ನು ತುಳುನಾಡಿನ ಒಬ್ಬ ಮ ಯುವಕ, ತುಳು ತುಳುನಾಡಿನ ಮಗ ಎಂಬ ರೀತಿಯಲ್ಲಿ ಬಿಂಬಿಸಿದ್ದಾರೆ. ಮೂಲ ಕಥೆಗೂ ಈ ತುಳುನಾಡು ಬಲಿಯೇಂದ್ರ ತಾಳಮದ್ದಲೆಯಲ್ಲಿ ಬರುವಂಥ ಕಥೆಗೂ ಸ್ವಲ್ಪ ವ್ಯತ್ಯಾಸ ಉಂಟು. ಯಾಕೆಂತ ಹೇಳಿದರೆ ಇವ ತುಳುನಾಡಿನವ, ತುಳುನಾಡಿನ ಸಂಸ್ಕೃತಿಯನ್ನು ಹೊಂದಿದವ ಅಂತೇಳಿ. ಅಷ್ಟಾಗುವಾಗ ಇಲ್ಲಿ ಬ ಬಲಿಯ ರಾಜ್ಯದಲ್ಲಿ ದುಶ ಕೆಲವು ದುಶ್ಶಕು ದುಶ್ಶಕುನಗಳು ಕಾಣ್ತವೆ. ಬ್ರಾಹ್ಮಣರು ಹೆಂಡ ಕುಡಿಯುವುದು, ಹಾಗೆ ಉಳಿದವರು ಉದಾಸೀನರು ಸೋಮಾರಿಗಳಾಗಿ ಹೋಗುವುದು, ಒಳ್ಳೊಳ್ಳೆ ಸ ಒಳ್ಳೊಳ್ಳೆ ಸಂಭಾವಿತರು ಜುಗಾರಿ ಆಡುವುದು, ಇಂಥದ್ದೆಲ್ಲ ಸುರ ಒಂದು ಸ ಆರಂಭವಾದಾಗ ಬಲಿ ಪ್ರಶ್ನೆ ಪ್ರಶ್ನೆ ಇಡ್ತಾನೆ ದೈವಜ್ಞರಲ್ಲಿ. ಪ್ರಶ್ನೆ ಇಡುವಾಗ ಅಲ್ಲಿ ಶುಕ್ರಾಚಾರ್ಯರು ಇರ್ತಾರೆ. ಅಲ್ಲಿ ಶುಕ್ರಾಚಾರ್ಯರು ಹೇಳ್ತಾರೆ, ಇದಕ್ಕೆಲ್ಲ ದುಷ್ಫಲಕ್ಕೆ ಒಂದೇ ಕಾರಣ ಕಲಿಯ ಪ್ರವೇಶವಾಗಿದೆ, ಆದ್ದರಿಂದ ಬಲಿ ನೀನು ಕವಿಯನ್ನು ಕಲಿಯನ್ನು ಹಿಮ್ಮೆಟ್ಟಿಸಬೇಕು ಅಂತೇಳಿ ಬಲಿಯನ್ನು ಪ್ರೇರೇಪಿಸ್ತಾರೆ ಶುಕ್ರಾಚಾರ್ಯರು, ಬಲಿಯ ಗುರುಗಳಾದ ಶುಕ್ರಾಚಾರ್ಯರು. ಆಯ್ತಂತೇಳಿ ಅಲ್ಲಿ ಶುಕ್ರಾಚಾರ್ಯರು ಅಲ್ಲಿ ಕಲಿಯನ್ನು ಹಿಮ್ಮೆಟ್ಟಿಸುವಂಥ ಸಂದರ್ಭ. ಆವಾಗ ಎಂತಾಗಿದೆ ಹೇಳಿದರೆ, ಇಲ್ಲಿ ಕಲಿಯ ಪಾತ್ರದಲ್ಲಿದ್ದವರು ಪೀಠಿಗೆ, ಕಲಿಗೆ ಒಂದು ಪೀಠಿಗೆ ಪಾತ್ರ ಉಂಟು, ಅದೆಲ್ಲವನ್ನು ನಿರ್ವಹಿಸಿದ್ದಾರೆ, ಉತ್ತಮವಾಗಿ ನಿರ್ವಹಿಸಿದ್ದಾರೆ. ಅಷ್ಟಾಗುವಾಗ ಅಲ್ಲಿ ಶುಕ್ರಾಚಾರ್ಯರು ಬಲಿಯನ್ನು ಕಲಿಯೊಟ್ಟಿಗೆ ಯುದ್ಧಕ್ಕೆ ಕಳಿಸುವ ಒಂದು ಕಳಿಸುವ ಸಂದರ್ಭ. ಅಲ್ಲಿ ದಿತ್ತ ಕೊಟ್ಟಾಗಿದೆ. ದಿತ್ತ ಹೇಳಿದರೆ ಯುದ್ಧಕ್ಕೆ ಒಂದು ಚೆಂಡೆಯ ಒಂದು ಒಂದು ಸ್ವರ ಮಾಡಲಿಕ್ಕುಂಟು, ಅದು ಕೊಟ್ಟಾಗಿದೆ. ಇಲ್ಲಿ ಕಲಿಯ ಪಾತ್ರಧಾರಿ ಇಲ್ಲ, ಅಲ್ಲಿ ಕಲಿ ಕಲಿಯ ಪಾತ್ರದಲ್ಲಿ ಇಲ್ಲ, ಪದ್ಯವು ಕೊಟ್ಟಾಗಿದೆ, ಕಲಿ ಪಾತ್ರದಲ್ಲಿ ಇಲ್ಲ. ಅಷ್ಟಾಗುವಾಗ ಅಲ್ಲಿ ಶುಕ್ರಾಚಾರ್ಯ ಪಾತ್ರ ಮಾಡಿದವರು ಸಮಯ ಪ್ರಜ್ಞೆಯಿಂದ ಕೂಡಲೇ ಅವರೇ ಮುಂದುವರಿಸಿಕೊಂಡು ಹೋದರು. ಕಲಿ ಈಗ ಸೋತಿದ್ದಾನೆ, ಆದ್ದರಿಂದ ಬಲಿ ನೀನು ಇವನನ್ನು ಹೀಗೆ ಬಿಡಬಾರ್ದು, ಇವನನ್ನು ಈಗ ಕಪ್ ಬಂಗಾರದ ಸರಪಳಿಯಿಂದ ಕಟ್ಟಿ ಅಟ್ಟದ ಮೇಲೆ ಇಡಬೇಕು. ಯಾಕೆಂದರೆ ತುಳುವಿನ ಸಂಪ್ರದಾಯದಲ್ಲಿ ಹಾಗೆ, ಅಟ್ಟ ತುಳುವಿನಲ್ಲಿ ಒಂದು ಬಂಗಾರದ ಸರಪಳಿಯಲ್ಲಿ ಕಲಿಯನ್ನು ಕಟ್ಟಿ ಅಟ್ಟದಲ್ಲಿ ಇಡಬೇಕು, ಸ್ವಲ್ಪ ಸಮಯದ ನಂತರ ಅವನನ್ನು ಬಿಡುಗಡೆ ಮಾಡುವ ಅಂತೇಳಿ ಆಯ್ತೊಂದು. ಅಷ್ಟು ಹೇಳಿ ಅಷ್ಟರಲ್ಲಿ ಆದಾಗ ಎಲ್ಲಿದ್ನೋ ಏನೋ ಆ ಮಹಾಪುರುಷ ಕಲಿಯ ಪಾತ್ರಧಾರಿ ನೇರವಾಗಿ ಬಂದು ವೇದಿಕೆಯಲ್ಲಿ ಕುಳಿತುಕೊಂಡು ಬಿಟ್ಟ. ನಿಜವಾಗಿ ಆ ಪ್ರಕರಣ ಮುಗಿದಿದೆ, ಕಲಿದ್ದು ಅಲ್ಲಿ ಆಗಿದೆ ಕತೆ, ಆದರೆ ನೇರವಾಗಿ ವೇದಿಕೆ ಕುಳಿತುಕೊಂಡಿದ್ದಾರೆ. ಹಾಗೆಂದ್ರೆ ಬಂದವರು ಸ್ವಲ್ಪ ಸುಪ್ರಸಿದ್ಧ ಅರ್ಥಧಾರಿಗಳು. ಭಾಗವತರಿಗೆ ಏನು ಮಾಡುದು ಅಂತ ತೋಚಲಿಲ್ಲ. ಯಾಕೆಂತೇಳಿದರೆ ಒಮ್ಮೆ ತಾಳಮದ್ದಲೆಯಲ್ಲಿ ಮುಂದೆ ಒಂದನ್ನು ಪುನಃ ಹಿಂದೆ ತರಲಿಕ್ಕೆ ಆಗುದಿಲ್ಲ. ಹಾಗೆಂತೇಳಿ ಪದ್ಯ ಕೊಡದಿದ್ದರೆ ಅಷ್ಟು ದೂರದಿಂದ ಬಂದಂಥ ಕಲಿಯ ಪಾತ್ರಧಾರಿಗೆ ಅವಮಾನವಾಗಿದೆ ಅಂತೇಳಿ ಎಲ್ಲರಿ ಅವರು ಪುನಃ ಮೊದಲಿಂದ ಯುದ್ಧವನ್ನು ಕೊಟ್ಟರು. ಅಲ್ಲಿಗೆ ಬಲಿಯನ್ನು ಎರಡು ಸಲ ಬಂಧಿಸಿದಾಗೆ ಆಯಿತು. ಇಲ್ಲಿ ನಿಜವಾಗಿ ನಡೆದ ಕಥೆ ಏನಂತೇಳಿದರೆ, ಅಲ್ಲಿ ಕಲಿಯ ಪಾತ್ರ ಮಾಡಬೇಕಾದಂಥ ಕಲಾವಿದರು ಅವರಿಗೆ ಬೇರೊಂದು ಕಡೆಗೆ ತುರ್ತಾಗಿ ಹೋಗ್ಲಿಕ್ಕಿತ್ತಂತೆ. ಹಾಗಾಗಿ ಅವರು ಶುಕ್ರಾಚಾರ್ಯ ಪಾತ್ರ ಮಾಡುವವರಲ್ಲಿ ಮೊದಲೇ ತಿಳಿಸಿದರು, ನನಗೆ ಹೀಗೆ ತುಂಬ ತಡವಾಯಿತು, ನೀವು ಸ್ವಲ್ಪ ಬೇಗ ಮುಗಿಸಿ, ನನಗೆ ಅರ್ಜೆಂಟ್ ಹೋಗ್ಲಿಕ್ಕುಂಟು, ಹಾಗಾಗಿ ನಾನು ಲೇಟ್ ಆದರೆ ನಾನು ಮತ್ತೆ ನನಗೆ ಹೋಗೋದು ಉಪಾಯ ಇಲ್ಲ ಅಂತ ಮೊದಲು ಹೇಳಿಬಿಟ್ಟಿದ್ದಾರೆ. ಹಾಗೆ ಇವರಲ್ಲಿ ಇವರು ಸರಿಯಾದ ಸಮಯ ಮುಗಿಸಿದರು. ಇಲ್ಲಿ ಕಲಿಯ ಪಾತ್ರ ಮಾಡುವವ ಬೇರೆ ಎಲ್ಲೋ ಹೊರಗೆ ಬೇರೆಯವ್ರ ಹತ್ರ ಮಾತನಾಡ್ತಾ ಇದ್ದಾನೆ, ಅವನಿಗೆ ಇಲ್ಲಿ ಈ ಭಾಗ ಮುಗಿದದೆ ಗೊತ್ತಿಲ್ಲ. ಅಷ್ಟಾಗಿ ಇವರೇ ಎಣಿಸಿದಂತೆ ಶುಕ್ರಾಚಾರ್ಯ ಪಾತ್ರ ಮಾಡುವವರು ಬಹುಶಃ ಇವರಿಗೆ ತಡವಾಯಿತು ಅಂತೇಳಿ ಅವರು ಹೋಗಿದ್ದಾರೆ ಅಂತೇಳಿ ಇವರೇ ಮುಂದುವರಿಸಿಕೊಂಡು ಹೋದದ್ದು. ಹಾಗೆ ಇಂಥ ಒಂದು ಅಬದ್ಧಗಳು ಸಹ ಕೆಲವು ನಡೆಯುವುದುಂಟು ತಾಳಮದ್ದಳೆಯಲ್ಲಿ. ಆದರೆ ಅಬದ್ಧ ಆದರೂ ಸಹ ಕೆ ಅಲ್ಲಿ ಪ್ರೇಕ್ಷಕರಿಗೊಂದು ಅಲ್ಲಿ ಒಂದು ನಗಲಿಕ್ಕೆ ಒಂದು ಒಂದು ಸ್ವಾರಸ್ಯಕರವಾದ ಘಟನೆ ಸಿಗ್ತದೆ ಎಂಬುದು ಒಂದು ಸತ್ಯದ ವಿಷಯ. ಹೀಗೆ ಇಂಥ ತುಂಬ ಘಟನೆಗಳುಂಟು. ಹಾಗೆಯೇ ಇನ್ನೊಂದು ಘಟನೆಯನ್ನು ಒಂದು ನಾನು ಹೇಳಲು ಇಚ್ಛಿಸ್ತಾ ಇದ್ದೇನೆ. ಅಂದರೆ ಒಂದು ಯಕ್ಷಗಾನದಲ್ಲಿ ಬರುವಂಥ ಪಾತ್ರ ಸಭಿಕರನ್ನು ಯಾವ ರೀತಿಯ ಒಂದು ಮೈಮರೆಯುವಂತೆ ಮಾಡ್ತದೆ ಹಾಗೂ ಅದರಲ್ಲಿ ಸಭಿಕರಿಗೆ ಯಾವ ರೀತಿಯ ಅನುಭವವಾಗ್ತದೆ ಎಂಬುದಕ್ಕೊಂದು ಒಂದೊಂದು ಒಂದೊಂದು ಸಣ್ಣ ಘಟನೆ. ಇದು ಸಾಧಾರಣ ಮೂವತ್ತೆರಡು ವರ್ಷಗಳ ಹಿಂದೆ, ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಕಾಸರಗೋಡು ತಾಲೂಕಿನ ಉಪ್ಪಳದ ಪೆರ್ಮುದೆ ಪೆರಿಯಡ್ಕ ಗ್ರಾಮದಲ್ಲಿ ನಡೆದಂಥ ಒಂದು ಯಕ್ಷಗಾನ ಪ್ರದರ್ಶನದ ಒಂದು ಘಟನೆ. ಅಲ್ಲಿ ಶ್ವೇತಕುಮಾರ ಚರಿತ್ರೆ ಎಂಬಂಥ ಒಂದು ಪ್ರಸಂಗ. ಅಲ್ಲಿ ಶ್ವೇತಕುಮಾರನು ತ್ರಿ ತ್ರಿಲೋಕ ಸುಂದರಿಯ ಸಹವಾಸಕ್ಕೆ ಬಿದ್ದು ಹೆಂಡತಿಯನ್ನು ಮರೆತು ಕೊನೆಗೆ ಅಲ್ಲಿ ಬಂದ ಅರಸ ಒಬ್ಬ ರಕ್ಕಸನಿಂದ ಅವನು ಹತನಾಗಿ ಮರಣ ಹೊಂದುತ್ತಾನೆ ಎಂಬುದು ಕತೆ. ಆ ಮರಣ ಹೊಂದಿದಂಥ ಶ್ವೇತಕುಮಾರ ಪ್ರೇತವಾಗ್ತಾನೆ. ಅಲ್ಲಿ ಪ್ರೇತವಾದ ಮೇಲೆ ಅಲ್ಲಿ ಪ್ರೇತದ ಒಂದು ತುಂಬ ಸ್ವಾರಸ್ಯಕರ ಘಟನೆ ಇರ್ತದೆ. ಆವಾಗ ಅಲ್ಲಿ ಶ್ವೇತಕುಮಾರನಾಗಿ ರಮೇ ಬಾಯಾರು ರಮೇಶ್ರವರಿದ್ದರು ಶ್ವೇತಕುಮಾರನಾಗಿ. ಹಾಗೆ ರಂಬೆಯ ಪಾತ್ರದಲ್ಲಿ ರವಿ ಅಲೆವೂರಾಯ ಅವರು ಸುಪ್ರಸಿದ್ಧ ಯಕ್ಷಗಾನ ಗುರುಗಳು, ಮಂಗಳೂರಿನ ಇದ್ದಾರೆ, ಅವರು ರಂಬೆಯ ಪಾತ್ರದಲ್ಲಿದ್ದರು. ಹಾಗೆಯೇ ಅಲ್ಲಿ ಪ್ರೇತವಾಗಿ ಕದ್ರಿ ನವನೀತ್ ಶೆಟ್ಟರಿದ್ದರು. ಕದ್ರಿ ನವನೀತ್ ಶೆಟ್ಟರು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಪ್ರಸರಣ ವಿಭಾಗದ ಮುಖ್ಯಸ್ಥರಾಗಿ ಇತ್ತೀಚೆಗೆ ನಿವೃತ್ತರಾಗಿದ್ದಾರೆ. ಆದರೆ ಈ ಪ್ರಕರಣ ನಡೆಯುವ ಕಾಲಕ್ಕೆ ಅವರು ಕಾಲೇಜು ವಿದ್ಯಾರ್ಥಿಯಾಗಿದ್ದರು. ಹಾಗೆ ಅವರು ಅವರು ಪ್ರೇತ ಪ್ರೇತನ ಪಾತ್ರದಲ್ಲಿದ್ದರು. ಅಷ್ಟೊಗಲ್ಲಿ ಅಲ್ಲಿ ಶ್ವೇತಕುಮಾರ ಸತ್ತ ಕೂಡಲೇ, ಅಂದರೆ ನಿಜವಾದ ಶ್ವೇತಕುಮಾರ, ರಾಜಕುಮಾರ ಶ್ವೇತಕುಮಾರ ಶ್ವೇತಕುಮಾರ ಸತ್ತ ಕೂಡಲೇ ಇವನು ಪ್ರೇತವಾಗುವಲ್ಲಿ ಒಂದು ಪದ್ಯ ಉಂಟು. ಶ್ವೇತಕುಮಾರನು ಧರೆಗೆ ಬಿದ್ದನು ಆ ಶಿವೆ ಎನ್ನುತ್ತಾ ಪ್ರೇತವಾದನು ಶ್ವೇತಕುಮಾರ. ಅಂದರೆ ಶ್ವೇತಕುಮಾರ ಅಲ್ಲಿ ಬಿದ್ದನು, ಅವನು ಹಾ ಶಿವೆ ಅಂತ. ಆ ಶಿವೆ ಹೇಳಿದರೆ ಅವನ ಹೆಂಡತಿ ಹೆಸರು. ಅವನ ಹೆಂಡತಿಯನ್ನು ಮರೆತರೂ ಸಹ ಕೊನೆ ಸಾಯುವ ಕಾಲಕ್ಕೆ ಅವನು ಶಿವೆಯನ್ನು ಒಂದು ಧ್ಯಾನಿಸಿದ ಕಾರಣ ಅವನಿಗೆ ಮೋಕ್ಷ, ಒಂದು ಶಿವಲೋಕವನ್ನು ದರ್ ಶಿವನನ್ನು ದರ್ಶಿಸುವಂಥ ಒಂದು ಯೋಗ್ಯತೆ ಬರ್ತದೆ. ಅಂದರೆ ಅವನು ಶಿವ ಅಂತ ಹೇಳಿದ್ದು ಹೆಂಡತಿಯನ್ನು, ಆದರೂ ಹೆಸರು ಬಂದು ಶಿವನ ದೇವರಾದ ಕಾರಣ ಅವನಿಗೆ ಇಲ್ಲಿ ಮೋಕ್ಷ ಸಿಗುವಂಥ ಕತೆ ಮತ್ತೆ ಪ್ರೇತದಲ್ಲಿ ಬರುವಂಥದ್ದು. ಅಲ್ಲಿ ಈ ಪದ್ಯ ಕೊಟ್ಟ ಕೂಡಲೇ ಪ್ರೇತ ರಂಗಸ್ಥಳ ಪ್ರವೇಶಿಸಬೇಕು. ಭಾಗವತ ಪದ್ಯ ಕೊಟ್ಟಾಗಿದೆ. ಆ ಪದ್ಯವನ್ನು ಸಹ, ಈ ಪದ್ಯವನ್ನು ಬರೆದದ್ದು ಸಹ ಕದ್ರಿ ನವನೀತ್ ಶೆಟ್ಟರೆ. ಅಂದರೆ ಮೂಲ ಕಥೆಯಲ್ಲಿ ಈ ಪದ್ಯ ಇಲ್ಲ, ಇವರು ಕದ್ರಿ ನವನೀತ್ ಶೆಟ್ಟರು ಅವರಿಗೆ ಸಮ್ ಅದಕ್ಕೆ ಬೇಕಾಗಿ ಬರೆದಂಥ ಒಂದು ಪದ್ಯ. ಅಷ್ಟಾಗುವಾಗ ಕದ್ರಿ ನವನೀತ್ ಶೆಟ್ಟರು ಸಭೆಯಿಂದ ಬಂದರು. ಈ ಪ್ರೇತ ಸಾಮಾನ್ಯವಾಗಿ ಸಭೆಯಿಂದಲೇ ಬರುವಂಥದ್ದು, ಯಾಕೆಂದರೆ ಒಂದು ರಂಜನೆಗೋಸ್ಕರ. ಹಾಗೆಯೇ ನವನೀತ್ ಶೆಟ್ಟರು ಸಹ ಕೈಯಲ್ಲಿ ಎರಡು ದೊಂದಿ ಹಿಡಿದುಕೊಂಡು ಒಂದು ಪ್ರೇತ ಪ್ರೇತದ ವೇಷವನ್ನು ಧರಿಸಿಕೊಂಡು ಸಭೆಯಿಂದ ಬಂದರು. ಆವಾಗ ಪ ಕದ್ರಿ ನವನೀತ್ ಶೆಟ್ಟರು ಸ್ವಲ್ಪ ಸಪೂರವಾಗಿದ್ದರು, ಅವರು ಉದ್ದ ಶರೀರ ಅವರದು. ಹಾಗೆ ಅವರೊಂದು ಕೀರಲು ಸ್ವರದಲ್ಲಿ ಪ್ರೇತದ ಹಾಗೆ ಬೊಬ್ಬೆ ಹಾಕುತ್ತಾ ಸಭೆಯಿಂದ ಒಂದು ದೊಂದಿ ಹಿಡ್ಕೊಂಡು ಬರುವಾಗ ಅರ್ಧ ಪ್ರೇಕ್ಷಕರಿಗೆ ನಿದ್ದೆಯ ಕಣ್ಣು ಸಹ ಉಂಟು, ಅರ್ಧ ಇದೊಂದು ಒಂದು ಅದ್ಭುತವಾದಂಥ ಒಂದು ದೃಶ್ಯ ಇದು, ದೊಂದಿ ಹಿಡ್ಕೊಂಡು ಪ್ರೇತ ಬರುವುದು. ಅಷ್ಟಾಗುವಾಗ ಅಲ್ಲಿ ಪ್ರೇತ ಹತ್ತಿರ ಹತ್ತಿರ ಬರುವಾಗ ಸಭೆಯಲ್ಲಿ ಕುಳಿತುಕೊಂಡಂಥ ಒಬ್ಬಳು ಮುದುಕಿ, ಅವಳಿಗೆ ಏನಾಯಿತು ಏನೋ ಕಿಟಾರನೆ ಕಿರುಚಿದ್ಲು, ಕೆಳಗೆ ಬಿದ್ದು ಬಿಟ್ಲು. ಅಂದರೆ ಮತಿ ತಪ್ಪಿ ಬಿದ್ಲು ಪ್ರೇತವನ್ನು ನೋಡಿ. ಅಂದರೆ ಅವರು ನಿಜವಾಗಿ ಪ್ರೇತ ಪ್ರತ್ಯಕ್ಷ ಆಗಿದೆ ಅಂತ ಎಣಿಸಿದ್ದಾರೆ. ಬಹುಶಃ ಅವಳು ಮಲಗಿದ್ಲು ಏನೋ, ಎಚ್ಚರ ಆಗುವಾಗ ಪ್ರೇತ ಬಂದಿದೆ ಇರ್ಬೋದು. ಬಿದ್ದ ಕೂಡಲೇ ಇಲ್ಲಿ ಎಂತ ಹೇಳಿದರೆ, ಸಭೆಯಲ್ಲಿ ಎಲ್ಲರೂ ಎದ್ದು ನಿಂತು ನೋಡಲಿಕ್ಕೆ ಶುರು ಮಾಡಿದರು. ಎಂತ ಅಂತ ಎಂತ ಅಂತಂದೇಳಿ ನೋಡಲಿಕ್ಕೆ ಹೋದಾಗ ಅದರ ಹಿಂದೆ ಇದ್ದವರು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳಲಿಕ್ಕೆ ಶುರು ಮಾಡಿದರು. ಆಗ ಯಾರು ಎಲ್ಲರೂ ಕೂತ್ಕೊಳ್ಳೋದಿಲ್ಲ, ನೋಡ್ತಾ ಇದ್ದ. ಆಗ ಹಿಂದೆ ಇದ್ದವರು ಕಲ್ಲು ಬಿಸಾಡಲಿಕ್ಕೆ ಶುರು ಮಾಡಿದರು. ಕಲ್ಲು ಬಿಸಾಡುವಾಗ ಅಲ್ಲಿ ಸಭೆಯಲ್ಲಿದ್ದ ಇಬ್ಬರು ಮುದುಕರ ತಲೆಗೆ ಕಲ್ಲು ಪೆಟ್ಟಿಗೆ ಅವರಿಬ್ಬರಿಗೆ ಅಲ್ಲಿ ಪೆಟ್ಟು, ಜೋರು ಪೆಟ್ಟು. ಅಷ್ಟಾಗ ಅಲ್ಲಿ ಆ ಯಕ್ಷಗಾನ ಪ್ರದರ್ಶನ ನೋಡಲಿಕ್ಕೆ ಒಬ್ಬರು ಒಂದು ವೈದ್ಯರು ಬಂದಿದ್ದರು. ಕೂಡಲೇ ಆ ವೈದ್ಯರು ಇಬ್ಬರನ್ನು ಸಹ ಮುದುಕಿಗೆ ಅಲ್ಲಿ ನೀರು ಸಿಂಪಡಿಸಿ ಅವರು ಮತ್ತಿಗೆ ಬಂದರು. ಆ ಇಬ್ಬರು ಕಲ್ಲಿನ ಪೆಟ್ಟಿನಿಂದ ಗಾಯವಾದವರನ್ನು ಅವರನ್ನು ಅವರ ಕ್ಲಿನಿಕ್ಕಿಗೆ ಕರ್ಕೊಂಡೋಗಿ ಅವರಿಗೆ ಒಳ್ಳೆಯ ಮದ್ದು ಕೊಟ್ಟು ಶುಶ್ರೂಷೆ ಮಾಡಿಕೊಂಡು ಆ ಮೂಲಕ ಅವರನ್ನು ಮನೆಗೆ ಕಳಿಸಿಕೊಟ್ರು. ಇದು ಈ ಕತೆ, ಈ ಒಂದು ಪ್ರಕರಣವನ್ನು ನನಗೆ ಹೇಳಿದ್ದು ಹನುಮಗಿರಿ ಮೇಳದ ಸುಪ್ರಸಿದ್ಧ ಕಲಾವಿದರಾದಂಥ ಜ ಪೆರ್ಮುದೆ ಜಯಪ್ರಕಾಶ್ ಶೆಟ್ಟಿಯವರು. ಯಾಕೆಂತೇಳಿದರೆ ಈ ಪ್ರಸಂಗದಲ್ಲಿ ಆಗ ಪೆರ್ಮುದೆಯವರು ಮೂವತ್ತೆರಡು ವರ್ಷಗಳ ಹಿಂದಿನ ಕತೆ. ಪೆರ್ಮುದೆಯವರು ಆಗ ಬಾಲ ಕಲಾವಿದ, ಈಗ ಸುಪ್ರಸಿದ್ಧ ಕಲಾವಿದರು, ಮಾತಿನ ಮಲ್ಲ ಎನಿಸಿಕೊಂಡಿದ್ದಾರೆ. ಆ ಕಾಲದಲ್ಲಿ ಅವರು ಬಾಲ ಕಲಾವಿದ. ಅವರು ಅದರಲ್ಲಿ ಅವರಿಗೆ ಒಂದು ಷಣ್ಮುಖನ ಪಾತ್ರ, ಸಣ್ಣ ಪಾತ್ರ, ಅಂದರೆ ಈಶ್ವರನ ಮಗ ಷಣ್ಮುಖನ ಪಾತ್ರ. ಆಗ ಅವರು ಸಹ ಘಟನೆ, ಅವರು ಆ ಘಟನೆ ಆಗುವ ಅವರು ಇದ್ದರು. ಹಾಗಾಗಿ ಅವರು ಈ ಪ್ರಕರಣ ಪ್ರಕರಣವನ್ನು ನನ್ನಲ್ಲಿ ಹೇಳಿದ್ದ ಒಂದು ನೆನಪಿನಿಂದ ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೇನೆ. ಹಾಗೆಯೇ ಇದು ಒಂದು ಯಕ್ಷಗಾನದ ಯಕ್ಷಗಾನದಲ್ಲಿ ಜರುಗಿದ ಸ್ವಾರಸ್ಯಕರ ಘಟನೆ ಅಲ್ಲ, ಆದರೆ ಯಕ್ಷಗಾನ ಕಲಾವಿದರ ಬಾಳಿನಲ್ಲಿ ಒಂದು ನಡೆದಂಥ ಘಟನೆ. ಈಗ ಯಕ್ಷಗಾನ ಕಲಾವಿದರು ಆರ್ಥಿಕವಾಗಿ ತುಂಬ ನೊಂದಿದ್ದ ನೊಂದಿಕೊಂಡಂತಹ ಕಾಲ ಆ ಕಾಲದಲ್ಲಿ. ಈಗಾದರೆ ಯಕ್ಷಗಾನ ಕಲಾವಿದರಿಗೆ ಬೇಕಾದಷ್ಟು ಆದಾಯವಿದೆ, ಸಂತೋಷದ ವಿಷಯ. ಆದರೆ ಹಿಂದಿನ ಕಾಲದಲ್ಲಿ ಯಕ್ಷಗಾನ ಕಲಾವಿದರ ಬದುಕು ಎಂಬುದು ಅತ್ಯಂತ ದಯನೀಯ ಸ್ಥಿತಿ, ದುಸ್ತರ ಅಂತ ಹೇಳ್ಬೋದು, ಕಠಿಣ ಪರಿಸ್ಥಿತಿ. ಅಂತಹ ಪರಿಸ್ಥಿತಿಯಲ್ಲಿ ಅವರು ಸಹ ಯಕ್ಷಗಾನವನ್ನೇ ತಮ್ಮ ಪ್ರಾಣ ಅಂತೇಳಿ ಒಂದು ಅದರಲ್ಲೇ ತೊಡಗಿಸಿಕೊಂಡ ಕಾರಣ ಇವತ್ತು ಯಕ್ಷಗಾನ ಉಳಿದಿದೆ ಎಂಬುದನ್ನು ನಾನು ನಿರ್ಭೀತಿಯಿಂದ ಹೇಳಬಲ್ಲೆ. ಯಾಕೆಂತೇಳಿದರೆ ಇಂದು ಯಕ್ಷಗಾನ ಕಲಾವಿದರಿಗೆ ಸಿಗುವಂಥ ಮನ್ನಣೆ ಏನುಂಟೋ, ಗೌರವ ಏನುಂಟೋ ಅದೆಲ್ಲ ಹಿಂದಿನ ಕಲಾವಿದರು ಮಾಡಿದಂಥ ತ್ಯಾಗದ ಫಲ ಎಂಬುದು ನನ್ನ ವೈಯಕ್ತಿಕವಾಗಿ ನನ್ನ ಒಂದು ಬಲವಾದಂಥ ನಂಬಿಕೆ. ಹಾಗೆಯೇ ಅಂತಹ ಕಾಲದಲ್ಲಿ ಒಬ್ಬರು ಭಾಗವತರಿದ್ದರು. ಅವರು ಭಾಗವತರಿಗೆ ಇದು ಇದು ಒಂದು ಮಾತು ಸ್ಪಷ್ಟಪಡಿಸ್ತೇನೆ, ಇದು ದಂತಕಥೆ ಇರ್ಬ ಇದ್ದಿರ್ಬೋದು ಅಥವಾ ನಿಜವಾಗಿ ನಡೆದ ಕಥೆ ಇದ್ದಿರ್ಬೋದು, ಆದರೂ ಕಥೆ ಅಂತೂ ನಡೆದ ಸತ್ಯ ಅಂತೇಳಿ ತುಂಬ ಜನರ ಬಾಯಿಂದ ನಾನು ಕೇಳಿದ್ದೇನೆ. ಇದರಲ್ಲಿ ಸುಪ್ರಸಿದ್ಧ ಭಾಗವತರು ಅವರಿಗೆ ಒಂದು ಏನೋ ತುರ್ತಾಗಿ ನೂರು ರೂಪಾಯಿ ಬೇಕಾಯಿತು ಆ ಕಾಲದಲ್ಲಿ. ನೂರು ರೂಪಾಯಿ ಈಗಿನ ಕಾಲದಲ್ಲಿ ಸಣ್ಣ ಮೊತ್ತ, ಆದರೂ ಆ ಕಾಲದಲ್ಲಿ ನೂರು ರೂಪಾಯಿ ಹೇಳಿದರೆ ಈಗಿನ ಒಂದು ಹತ್ತು ಒಂದು ಲಕ್ಷವನ್ನು ಮೀರುವಂಥ ಮೊತ್ತ. ಅಂದರೆ ಅಂದರೆ ಬಡತನದ ಕಾಲ ಅದು, ಯಾರಿಗೂ ಹಣದ ಒಂದು ಅವಶ್ಯಕತೆ ಇರುವಂಥ ಕಾಲದಲ್ಲಿ ಹಣವೇ ಸಿಗುವುದಿಲ್ಲ ಅಂತಹ ಕಾಲ. ಅಷ್ಟಾಗುವಾಗ ಭಾಗವತರು ಅವರ ಊರಿನಲ್ಲೊಬ್ಬರು ದೊಡ್ಡ ಸಾಹುಕಾರರಿದ್ದರು, ವ್ಯಾಪಾರಿ. ಅವರು ನೇರವಾಗಿ ಸಾಹುಕಾರರಿಗೆ ಪರಿಚಯ ಇತ್ತು, ಅವರು ಸ್ವಲ್ಪ ಯಕ್ಷಗಾನದ ಬಗ್ಗೆ ಅಭಿಮಾನ ಉಳ್ಳವರು, ಹಾಗೆ ಸ್ವಲ್ಪ ಅವರು ವಿನೋದ ಸ್ವಭಾವದವರು ಸಹ. ಸೀದಾ ಭಾಗವತರು ಅವರಲ್ಲಿ ಹೋದರು, ಸಾಹುಕಾರರೇ ನಮಸ್ಕಾರ, ಏನು ಭಾಗವತರೇ ಎಲ್ಲಿ ಆಟ ಇವತ್ತು, ಏನು ಬಂದ್ರಿ ಅಲ್ಲ ಸಾಹುಕಾರ್ರೆ, ನನಗೊಂದು ನಿಮ್ಮಲ್ಲಿ ಸಹಾಯ ಕೇಳಲಿಕ್ಕೆ ಬಂದಿದ್ದೆ. ಹೇಳಿ ಭಾಗವತರೆ, ಸಹಾಯ ಮಾಡುವ, ನಾವು ಇರುವುದೇ ಅದಕ್ಕಲ್ಲ ಅಂತ ಸಾಹುಕಾರರು ಹೇಳಿದರು. ಆಗ ಅಲ್ಲ, ನನಗೊಂದು ಅರ್ಜೆಂಟಾಗಿ ಒಂದು ನೂರು ರೂಪಾಯಿ ಬೇಕಿತ್ತು, ನಿಮಗೆ ನಾನು ಕೂಡಲೇ ಹಿಂದಿರುಗಿಸ್ತೇನೆ ಅಂತ ಹೇಳಿಬಿಟ್ರು. ಆಗ ಅಲ್ಲಿ ಸಾಹುಕಾರ ವಿನೋದಕ್ಕಾಗಿ, ಹೌದು ನೂರು ರೂಪಾಯಿ ಕೊಡುವ, ಆದರೆ ನೀವು ಯಾವುದ ಏನನ್ನು ಒತ್ತೆ ಇಡ್ತೀರಿ ಅಂತ ಕೇಳಿಬಿಟ್ರು. ಅದು ನಿಜವಾಗಿ ತಮಾಷೆಗಾಗಿ ಹೇಳಿದ್ದವರು. ಆದರೂ ಅವರು ಭಾಗವತರು ಅತ್ಯಂತ ಆತ್ಮಾಭಿಮಾನ ಉಳ್ಳವರು. ಅವರು ಅಡವು ಇಡಲಿ ಒತ್ತೆ ಇಡಲಿಕ್ಕೆ ನನ್ನಲ್ಲಿ ಏನೂ ಇಲ್ಲ ಸಾಹುಕಾರರೇ, ನಾನು ಭಾಗವತ, ನಾನು ಒಳ್ಳೆಯ ಭಾಗವತಿಕೆ ಮಾಡುವ, ಆದರೂ ಒಂದು ಹೇಳ್ತೇನೆ, ನಾನು ನನಗೆ ಮಧ್ಯಮಾವತಿ ರಾಗದಲ್ಲಿ ಆಡುವುದೆಂದರೆ ಭಾರಿ ನನಗಿಷ್ಟ. ಮಧ್ಯಮಾವತಿ ಎಂಬುದು ಒಂದು ಯಕ್ಷಗಾನದಲ್ಲಿ ಜನಪ್ರಿಯವಾದಂಥ ರಾಗ. ಆ ರಾಗದಲ್ಲಿ ಅಗರಿ ಶ್ರೀನಿವಾಸ ಭಾಗವತರು, ಅಗರಿ ರಘುರಾಮ ಭಾಗವತರು, ಪದ್ಯಾಣ ಗಣಪತಿ ಭಟ್ರು, ಹಾಗೆ ಪಟ್ಲ ಸತೀಶ್ ಶೆಟ್ಟರು, ರವಿಚಂದ್ರ ಕನ್ನಡಿಕಟ್ಟಿಯವರು, ಹಾಗೆ ಅಮ್ಮಣ್ಣವರು, ಎಲ್ಲರೂ ಎಲ್ಲ ಭಾಗವತರದಲ್ಲಿ ಅಪಾರವಾದಂಥ ಒಂದು ಜನಪ್ರಿಯತೆಯನ್ನು ಗಳಿಸಿ ಗಳಿಸಿಕೊಟ್ಟಿದ್ದಾರೆ. ಅಂದರೆ ಮಧ್ಯಮಾವತಿ ರಾಗದಲ್ಲಿರುವಂಥ ಸೌಂದರ್ಯ ಸೊಬಗು ಅಷ್ಟು ಒಳ್ಳೆಯದು. ಅಂತಹ ರಾಗವನ್ನೇ ನಾನು ಒತ್ತೆ ಇಡ್ತೇನೆ, ಅದನ್ನು ಕೊಟ್ಟ ಮೇಲೆ ನಾನು ಮತ್ತೆ ರಾಗ ಆ ರಾಗವನ್ನು ಆಡ್ತೇನೆ ಅಂತೇಳಿ ಹೇಳಿಬಿಟ್ರು. ಇವರು ಅದನ್ನು ಅಷ್ಟು ಪರಿಗಣನೆ ತಗೊಳ್ಳಿಲ್ಲ ಸಾಹುಕಾರ. ಅವರಿಗೆ ತಮಾಷೆಗೆ ಹೇಳಿದ್ದು ನೂರು ರೂಪಾಯಿ ಕೊಟ್ಟು ಬಿಟ್ಟರು. ಇದಾಗಿ ಸಾಧಾರಣ ಒಂದು ಎರಡು ವರ್ಷದ ನಂತರ ಆ ಅವರ ಮೇಳದ ಆಟ ಪ್ರದರ್ಶನ ಈ ನೋಡಲಿಕ್ಕೆ ಈ ಸಾಹುಕಾರರು ಹೋದರು. ಆ ಸಾಹುಕಾರರಿಗೆ ಗೊತ್ತುಂಟು ಈ ಭಾಗವತರು ಮಧ್ಯಮಾವತಿ ರಾಗದ ಆಡುವುದರಲ್ಲಿ ಪ್ರಸಿದ್ಧರು ಹಾಗೂ ಸಿದ್ಧಿಯನ್ನು ಉಳ್ಳವರು ಅಂತೇಳಿ. ಇವರು ಸಹ ಅದನ್ನು ಆಸ್ವಾದಿಸಲಿಕ್ಕೆ ಹೋದವರು. ಆದರೆ ಅಲ್ಲಿ ಭಾಗವತಿಗೆಯಲ್ಲಿ ಮಧ್ಯಮಾವತಿ ರಾಗವೇ ಇಲ್ಲ. ಇವರಿಗೆ ಭಾರಿ ಆಶ್ಚರ್ಯವಾಯಿತು. ಬೆಳಿಗ್ಗೆ ಅವರಿಗೆ ಆದರೂ ಒಂದು ಮಧ್ಯಮಾವತಿ ರಾಗ ಇಲ್ಲ, ಮಧ್ಯಮಾವತಿ ರಾಗವನ್ನು ಈ ಭಾಗವತರ ಬಾಯಲ್ಲಿ ಕೇಳಬೇಕಂತೇಳಿ ಬಂದಂಥ ನನಗೆ ನಿರಾಶೆ ಅಂತೇಳಿ ನೇರವಾಗಿ ಚೌಕಿಗೆ ಹೋದ್ರಂತೆ. ಅಲ್ಲಿ ಹೋಗಿ ಭಾಗವತರಲ್ಲಿ, ಭಾಗವತರೇ ನನ್ನನ್ನು ನೀವು ತುಂಬ ಭಾರಿ ನಿರಾಸೆ ಮಾಡಿದಿರಿ ಅಂತೇಳಿ. ಭಾಗವತ ಎಣಿಸಿದ್ರಂಥದ್ದು, ಈ ನೂರು ರೂಪಾಯಿ ನಾನು ಕೊಡಲಿಲ್ಲ, ಅದಕ್ಕಾಗಿ ಅವರು ಚೌಕಿಗೆ ಬಂದಿರಂತೇಳಿ. ಸಾಹುಕಾರರೇ ನೂರು ರೂಪಾಯಿ ನಾನು ಸ್ವಲ್ಪ ದಿವಸ ಹಿಂದೆ ಕೊಡ್ತೇನೆ, ನೂರು ರೂಪಾಯಿ ನೂರು ರೂಪಾಯಿ ಬಿಡಿಯಯ್ಯ, ಅದು ಅದಕ್ಕೆ ಬಂದದ್ದು ನಾನು ನಾನು ಬಂದದ್ದು ಯಾಕೆ? ನಿಮ್ಮ ನಿಮ್ಮದು ಒಂದು ಇಡೀ ಇದರಲ್ಲಿ ಮಧ್ಯಮಾವತಿ ರಾಗ ನೀವು ಆಡಲಿಲ್ಲ, ಅದನ್ನು ಕೇಳಲಿಕ್ಕೆ ಬಂದದ್ದು ನಾನು, ನಾನು ಬಂದದ್ದೇ ನಿಮ್ಮ ರಾಗ ಕೇಳಲಿಕ್ಕೆ. ಆವಾಗ ಭಾಗವತರು, ಸಾಹುಕಾರಿ ಅದನ್ನು ಹೇಗೆ ಆಡಲಿ, ಅದನ್ನು ನಾನು ನಿಮ್ಮಲ್ಲಿ ಒತ್ತೆ ಇಟ್ಟಿದ್ದೇನೆ ಎರಡು ವರ್ಷ ಹಿಂದೆ, ಅದರ ನಂತರ ಆ ರಾಗವನ್ನು ನಾನು ಆಡಲಿಕ್ಕೆ ಆಗ್ತದೆ ಅಂತೇಳಿ ಪ್ರಾಮಾಣಿಕವಾಗಿ ನುಡಿದು ಬಿಟ್ಟರು. ಸಾಹುಕಾರಿಗೆ ಕಣ್ಣಿನಲ್ಲಿ ನೀರು ಬಂತು. ಅಷ್ಟಾಗ ಉಳಿದ ಕಲಾವಿದರೆಲ್ಲ ಹೇಳಿದರಂತೆ, ಆ ಎರಡು ವರ್ಷದಿಂದ ಈ ಭಾಗವತರು ಮಧ್ಯಮಾವತಿ ರಾಗವನ್ನೇ ಆಡುವುದಿಲ್ಲ, ಯಾಕೆಂತೇಳಿ ನಮಗೆ ಗೊತ್ತಿರಲಿಲ್ಲ ಸಾಹುಕಾರರೇ, ವಿಷಯ ಈಗ ತಿಳಿಯಿತು ಅಂತೇಳಿ. ಮತ್ತು ಕೂಡಲೇ ಅವರು ಕಣ್ಣೀರು ಕಣ್ಣೀರು ತುಂಬಿದ ಸಾಹುಕಾರರು, ಭಾಗವತರೇ ನಂದು ನೂರು ರೂಪಾಯಿ ಬಂದಿದೆ, ಅದನ್ನು ಈಗಲೇ ಯಾವುದು ಒತ್ತೆಯನ್ನು ಬಿಡಿಸಿಕೊಟ್ಟಿದ್ದೇನೆ, ನಾಳೆಯಿಂದ ನೀವು ಮಧ್ಯಮಾವತಿ ರಾಗವನ್ನು ಹಾಡಬೇಕಂತೇಳಿ ಅವರಿಗೆ ತಬ್ಬಿಕೊಂಡು ಅವರಿಗೆ ಇನ್ನಷ್ಟು ಧನ ಸಹಾಯ ಮಾಡಿಕೊಂಡು ಅವರು ಮನೆಗೆ ತೆರಳಿದ್ರಂತೆ. ಅಂದರೆ ಆಗಿನ ಕಾಲದಲ್ಲಿ ಪ್ರೇಕ್ಷಕರು ಸಹ ಯಕ್ಷಗಾನ ಕಲಾವಿದರಿಗೆ ತುಂಬ ಸಹ ಸಹಾಯ ಮಾಡ್ತಿದ್ದರು. ಹಾಗೆ ಕಲಾವಿದರು ಸಹ ಅದೇ ರೀತಿಯಲ್ಲಿ ನಡ್ಕೊಳ್ತಿದ್ದರು. ಯಾಕೆಂದರೆ ಒಂದು ಒಂದು ಈಗ ಮಧ್ಯಮಾವತಿ ರಾಗವನ್ನು ಅವರು ಒತ್ತೆ ಇಟ್ಟದ್ದು ಸಾಹುಕಾರರು ಈಗ ಒತ್ತೆ ಇಟ್ಟದೇ ಸಾಹುಕಾರಿಗೆ ಗೊತ್ತಿದ್ದರೂ ಸಹ ಅದು ಅವರು ಬೇರೆ ಕಡೆ ಆಡಿದರೆ ಸಾಹುಕಾರರಿಗೆ ಗೊತ್ತಾಗುವಂಥ ಪ್ರಮೇಯವಿಲ್ಲ. ಆದರೆ ಇವರ ಮನಸ್ಸಿನಲ್ಲಿ ಗೊತ್ತು, ನಾನು ಒತ್ತೆ ಇಟ್ಟಿದ್ದೇನೆ, ಆ ರಾಗವನ್ನು ಹಾಡಬಾರದು ಅಂತೇಳಿ. ಹಾಗಾದರೆ ಅಂಥ ಒಂದು ಆತ್ಮಾಭಿಮಾನ ಉಳ್ಳಂಥ ಭಾಗವತರು ಇದ್ದ ಕಾರಣ ನಮ್ಮದು ಯಕ್ಷಗಾನ ರಂಗ ಇಂದು ಉಳಿದಿದೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯದಲ್ಲಿ ನಿಮ್ಮ ಮುಂದೆ ಬರ್ತೇನೆ. ಎಲ್ಲರಿಗೂ ನಮಸ್ಕಾರ.